ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ Sowmya Koti ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಾಗೆ ನನ್ನ ಈ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ನಮ್ಮ ಕಥೆಯ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಇವತ್ತಿನಿಂದ ಧನುರ್ಮಾಸ ಆರಂಭ. ಧನುರ್ಮಾಸ ಅಂದ ತಕ್ಷಣ ನಮಗೆ ನೆನಪಾಗೋದು ಬೆಳಗಿನ ಆ ಮಂಜಿನಲ್ಲಿ, ಅಂದರೆ ಸೂರ್ಯೋದಯಕ್ಕೆ ಮುಂಚೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಹಾಗೂ ಆ ದೇವಸ್ಥಾನದ ಪ್ರಸಾದವಾದ ಪೊಂಗಲ್ ನಮ್ಮೆಲ್ಲರ ನೆನಪಿಗೆ ಬರ್ತಾ ಹೋಗುತ್ತೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ರೀತಿಯಾದಂತಹ ಯುಗಾದಿಯನ್ನು ಆಚರಿಸ್ತೀವಿ. ಒಂದು ಸೌರಮಾನ ಯುಗಾದಿ, ಇನ್ನೊಂದು ಚಂದ್ರಮಾನ ಯುಗಾದಿ. ಸಾಮಾನ್ಯವಾಗಿ ನಾವು ಕರ್ನಾಟಕದೆಲ್ಲರೂ ಸಹ ಚಂದ್ರಮಾನ ಯುಗಾದಿಯನ್ನು ಆಚರಿಸಿದ್ರೆ, ತಮಿಳುನಾಡು ಹಾಗೂ ಈ ನಮ್ಮ ತೀರ ಪ್ರದೇಶದ ಜನ ಸೌರಮಾನ ಯುಗಾದಿಯನ್ನು ಆಚರಿಸ್ತಾರೆ. ಸೌರಮಾನ ಯುಗಾದಿ ಅಂದರೆ ಸೂರ್ಯ ಯಾವ ರಾಶಿಗೆ ಹೋಗ್ತಾನೋ ಆ ರಾಶಿಯ ಮಾಸಗಳನ್ನು ಹೇಳಿದ್ರೆ, ಚಂದ್ರಮಾನ ಯುಗಾದಿ ಚಂದ್ರ ಯಾವ ರಾಶಿಗೆ ಹೋಗ್ತಾನೋ ಆ ರಾಶಿಯ ಮಾಸಗಳನ್ನು ಹೇಳ್ತಾ ಹೋಗ್ತೀವಿ. ಹೆಚ್ಚು ಕಮ್ಮಿ ಸೌರಮಾನ ಯುಗಾದಿ ಮತ್ತು ಚಂದ್ರಮಾನ ಯುಗಾದಿಗೆ 15 ದಿನದ ಅಂತರ ಇರುತ್ತೆ ಅಷ್ಟೆ. ಹಾಗೆಯೇ ಈ ಸೂರ್ಯ ಏನಿದ್ದಾನೆ ಅವನು ಈಗ ಧನುರ್ರಾಶಿಗೆ ಹೋಗೋದ್ರಿಂದ ಇದನ್ನ ಧನುರ್ಮಾಸ ಅಂತ ನಾವು ಕರಿತಾ ಹೋಗ್ತೀವಿ. ಈ ಧನುರ್ಮಾಸ ಯಾಕೆ ವಿಶೇಷ ಅಂದರೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆ ಮುಂಜಾವಿನ ಪೂಜೆಗೆ, ಅಂದರೆ ಬ್ರಾಹ್ಮಿ ಮುಹೂರ್ತದ ಪೂಜೆಗೆ ಅತಿ ಹೆಚ್ಚು ಮಹತ್ವವನ್ನು ಕೊಡ್ತಾ ಹೋಗ್ತೀವಿ. ಅದಕ್ಕೆ ಎರಡು ಕಾರಣ. ಒಂದು, ಧನುರ್ಮಾಸ ಅಂದ ತಕ್ಷಣ ನಮ್ಮೆಲ್ಲರಿಗೂ ಗೊತ್ತು ಡಿಸೆಂಬರ್ 15 ನಂತರ ಶುರು ಆಗ್ತಾ ಹೋಗುತ್ತೆ. ಆಗ ಬಹಳ ಚಳಿ ಇರುತ್ತೆ. ಹಾಗಾಗಿ ಈ ಚಳಿಯಲ್ಲಿ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ನಮ್ಮ ದೇಹದ ರಕ್ತ ಚಲನೆ ಚೆನ್ನಾಗಿ ಆಗತ್ತೆ ಅನ್ನೋದು ಒಂದು ವೈಜ್ಞಾನಿಕ ಕಾರಣವಾದರೆ, ಇದು ನಮ್ಮ ಭಗವಂತ ಮಹಾವಿಷ್ಣು ಎದ್ದೇಳುವಂತಹ ಸಮಯ ಅಂತ ಹೇಳ್ತಾ ಹೋಗ್ತಾರೆ. ಅಂದರೆ ದೇವಶಯನಿ ಏಕಾದಶಿಯಲ್ಲಿ ಭಗವಂತ ಮಲ್ಕೊಂಡ್ರೆ, ಈ ಉತ್ಥಾನ ದ್ವಾದಶಿಯಲ್ಲಿ ಭಗವಂತ ಏಳುವ ಪ್ರಯತ್ನದಲ್ಲಿ ಇರ್ತಾನೆ. ಅಷ್ಟೇ ಅಲ್ಲದೆ ವೈಕುಂಠ ಏಕಾದಶಿಯ ದಿನ ಭಗವಂತ ಆ ವೈಕುಂಠದ ದ್ವಾರವನ್ನು ತೆರೆದು ನಮ್ಮ ಭೂಲೋಕದಲ್ಲಿ ಸಂಚರಿಸ್ತಾನೆ ಮತ್ತೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ಈಗ ಭಗವಂತ ಏಳೋ ಸಮಯ ಆಗಿರೋದ್ರಿಂದ ಭಗವಂತನಿಗೆ ಮುಂಜಾವಿನ ಪೂಜೆಗೆ ನಾವು ಅತಿ ಹೆಚ್ಚು ಮಹತ್ವವನ್ನು ಕೊಡ್ತಾ ಹೋಗ್ತೀವಿ. ಆದರೆ ಈ ಎಲ್ಲ ಪೂಜೆಗಳ ಮಧ್ಯೆ ನಮಗೆ ನೆನಪಾಗೋದು ಗೋದಾದೇವಿ. ಯಾರಪ್ಪ ಈ ಗೋದಾದೇವಿ ಅಂತ ಅಂದರೆ, ಗೋದಾದೇವಿ ಲಕ್ಷ್ಮಿಯ ಅವತಾರ ಅಂತ ಸಾಕಷ್ಟು ಜನ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಗೋದಾದೇವಿಯ ಹಾಗೆ ವಿಷ್ಣುವನ್ನು ಇನ್ನೊಬ್ಬರು ಪ್ರೀತಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತಲೂ ಸಹ ಹೇಳ್ತಾ ಹೋಗ್ತಾರೆ. ನಾವು ರಾಧಾ ಮತ್ತು ಕೃಷ್ಣನ ಪ್ರೀತಿಯನ್ನು ಹೇಗೆ ಹೇಳ್ತೀವೋ ಹಾಗೆಯೇ ಈ ನಮ್ಮ ಗೋದಾದೇವಿ ಹಾಗೂ ಶ್ರೀರಂಗನ ಪ್ರೀತಿಯನ್ನು ಸಹ ಜನ ಹಾಡಿ ಹೊಗಳ್ತಾರೆ. ಈ 30 ದಿನಗಳು ಅಂದರೆ ಈ ಧನುರ್ಮಾಸದಲ್ಲಿ ಗೋದಾದೇವಿಯ ಕಥೆಯಾದ ತಿರುಪಾವೈ ಸ್ತೋತ್ರವನ್ನು ಓದೋದ್ರಿಂದ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಗೋದಾದೇವಿಯನ್ನೇ ಆಂಡಾಳ್ ದೇವಿ ಅಂತಲೂ ಸಹ ಕರೀತಾ ಹೋಗ್ತಾರೆ. ಈ ಆಂಡಾಳ್ ದೇವಿ ಏನಿದ್ದಾರೆ, ಇವರು ತಮಿಳುನಾಡಿನಲ್ಲಿ ಕೆಲವರು 8ನೇ ಶತಮಾನದಲ್ಲಿ ಜನಿಸ್ತಾರೆ ಅಂತ ಹೇಳಿದ್ರೆ, ಕೆಲವರು 7ನೇ ಶತಮಾನ ಅಂತ ಹೇಳ್ತಾ ಹೋಗ್ತಾರೆ. ವೈಷ್ಣವ ಸಂಪ್ರದಾಯದವರೇ ಆದಂತಹ ಪೆರಿಯಾಳ್ವಾರ್ಗೆ ಜನಿಸಿದಳು ಅಂತ ಹೇಳ್ತಾ ಹೋಗ್ತಾರೆ. ಈಕೆಯ ಜನನ ಏನಿದೆ ಬಹಳ ದೈವಿಕತೆಯಿಂದ ಕೂಡಿದೆ ಅಂತ ಹೇಳ್ತಾ ಹೋಗ್ತಾರೆ. ಈ ಪೆರಿಯಾಳ್ವಾರ್ ಏನಿದ್ದಾರೆ, ಇವರು ಪ್ರತಿನಿತ್ಯ ಮಹಾವಿಷ್ಣುವಿಗೆ ಹೂವಿನ ಮಾಲೆಯನ್ನು ಕಟ್ಟಿ ಕೊಡ್ತಾ ಇರ್ತಾರೆ. ಆ ರೀತಿ ತೋಟದಲ್ಲಿ ತುಳಸಿಯನ್ನು ಕೀಳಬೇಕಾದ್ರೆ ಆ ತುಳಸಿಯ ಗಿಡದ ಕೆಳಗಡೆ ಈ ಸುಂದರವಾದ ಹೆಣ್ಮಗು ಸಿಕ್ಕುತ್ತೆ ಅವರಿಗೆ. ಹಾಗಾಗಿ ಇದನ್ನು ಅವರು ಲಕ್ಷ್ಮಿಯ ಸ್ವರೂಪ ಹಾಗೂ ಭಗವಂತನ ವರಪ್ರಸಾದ ಅಂತ ಆಕೆಯನ್ನು ಸ್ವೀಕಾರ ಮಾಡ್ತಾರೆ. ಎಷ್ಟೇ ಆಗಲಿ ವೈಷ್ಣವ ಸಂಪ್ರದಾಯವರು ಮೇಲಾಗಿ ಪ್ರತಿನಿತ್ಯ ವಿಷ್ಣುವಿಗೆ ಹೂವಿನ ಮಾಲೆಯನ್ನು ಕೊಡ್ತಾ ಇದ್ದಂತಹ ಮನೆತನ ಅವ್ರದ್ದು. ಹಾಗಾಗಿ ಅವರಿಗೂ ಸಹ ವಿಷ್ಣುವಿನ ಮೇಲೆ ಅಪಾರವಾದ ಭಕ್ತಿ ಇದ್ದಿದ್ರಿಂದ ಮಗಳಿಗೂ ಸಹ ಹಾಗೆಯೇ ಬೆಳೆಸ್ತಾ ಹೋಗ್ತಾರೆ. ಆಕೆಯ ಆಟಿಕೆಯೇ ಶ್ರೀರಂಗನ ವಿಗ್ರಹವಾಗಿರುತ್ತೆ. ಅಷ್ಟೇ ಅಲ್ಲ, ಆಕೆ ಬೆಳೆದಿದ್ದೇ ರಂಗನ ಕತೆಗಳನ್ನು ಕೇಳ್ತಾ. ಆಕೆಗೆ ಬೆಳೀತಾ ಬೆಳೀತಾ ಹೇಗಾಗ್ಬಿಡ್ತಾಳಪ್ಪ ಆಕೆ ಅಂತ ಅಂದರೆ, ರಂಗನ ಮೇಲೆ ಭಕ್ತಿ ಇದ್ದಿದ್ದು ಪ್ರೀತಿಯಾಗಿ ಪರಿವರ್ತನೆ ಆಗ್ಬಿಡತ್ತೆ. ಕಾರಣ, ತಂದೆ ಬಾಯಿಯಲ್ಲಿ ಪ್ರತಿನಿತ್ಯ ರಂಗನ ಕತೆಗಳನ್ನು ಕೇಳಿ ಹಾಗೂ ವಿಷ್ಣುವಿನ ಅವತಾರದ ಕತೆಗಳನ್ನು ಕೇಳಿ, ನಾನು ಮದುವೆ ಆದರೆ ರಂಗನನ್ನೇ ಮದುವೆ ಆಗೋದು, ಇನ್ಯಾರನ್ನೂ ಸಹ ನಾನು ಮದುವೆಯೇ ಆಗೋದಿಲ್ಲ ಅನ್ನುವ ಮಟ್ಟಿಗೆ ಆಕೆ ಬೆಳೆದ್ಬಿಡ್ತಾಳೆ. ಆಕೆಯ ಪ್ರೀತಿ ಯಾರಿಗೂ ಸಹ ಕಾಣೋದಿಲ್ಲ, ಎಲ್ಲರೂ ಸಹ ಅದನ್ನು ಭಕ್ತಿ ಅಂತಲೇ ಅನ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಈಕೆ ಬೆಳೀತಾ ಬೆಳೀತಾ ಆ ಹೂಮಾಲೆಯನ್ನು ಏನು ರಂಗನಿಗೆ ಕಟ್ಟಿರ್ತಾ ಇರ್ತಾಳೆ, ಆ ಹೂಮಾಲೆಯನ್ನು ತಾನು ಹಾಕಿಕೊಂಡು ರಂಗ ಹೇಗೆ ಕಾಣಬಹುದು ಅನ್ನೋ ಒಂದು ಪ್ರೀತಿಯ ಪರಾಕಾಷ್ಠೆಗೆ ಆಕೆ ಹೋಗ್ಬಿಡ್ತಾಳೆ.
ಪ್ರತಿನಿತ್ಯ ಹೂ ಮಾಲೆಯನ್ನು ಕಟ್ಟೋದು, ಓಕೆ ನಾನು ಹೀಗೆ ಕಾಣ್ತೀನಿ, ಈ ರೀತಿಯಾದಂತಹ ಮನಸ್ಥಿತಿಗೆ ತಲುಪಿದ ಆಕೆಯ ಈ ವರ್ತನೆ ಏನಿದೆ ತಂದೆಗೆ ಒಂದು ಬಾರಿ ಕಾಣುತ್ತೆ. ತಂದೆ ಅದನ್ನು ನೋಡಿದ ತಕ್ಷಣ ಭಯಭೀತರಾಗ್ಬಿಡ್ತಾರೆ. ಅಯ್ಯೋ, ನಾನು ಭಗವಂತನಿಗೆ ನನ್ನ ಮಗಳು ಹಾಕಿಕೊಂಡಂತಹ ಮಾಲೆಯನ್ನು ಹಾಕ್ತಾ ಇದ್ನಾ, ಇದೆಷ್ಟು ಘೋರ ಪಾಪ ಅಲ್ವಾ ಅಂತ ಹೇಳಿ ಮನಸ್ಸಿನಲ್ಲೇ ಕೊರಗೋದಿಕ್ಕೆ ಶುರು ಮಾಡಿಬಿಡ್ತಾರೆ. ಅವ್ರಿಗೂ ಸಹ ಗೊತ್ತಾಗೋದಿಲ್ಲ ಮಗಳಿಗೆ ಹೇಗೆ ತಿಳಿ ಹೇಳಬೇಕು ಅಂತ. ಆದರೆ ಮಗಳು ಅಷ್ಟೊತ್ತಿಗಾಗಲೇ ರಂಗನ ಪ್ರೀತಿಯಲ್ಲಿ ಮುಳುಗಿ ಹೋಗ್ಬಿಟ್ಟಿರ್ತಾಳೆ. ಇಲ್ಲ ಅಪ್ಪ, ನಾನು ಮದುವೆ ಆದರೆ ರಂಗನನ್ನೇ ಮದುವೆ ಆಗೋದು, ಬೇರೆ ಯಾರನ್ನೂ ಮದುವೆ ಆಗೋದೇ ಇಲ್ಲ ಅನ್ನೋ ಮನಸ್ಥಿತಿಯನ್ನು ಹೇಳ್ತಾಳೆ. ಅದೇ ಸಮಯಕ್ಕೆ ಭಗವಂತ ಅವರ ಕನಸಿನಲ್ಲಿ ಬಂದು, ಗೋದಾದೇವಿ ಬೇರೆ ಯಾರೂ ಅಲ್ಲ, ಲಕ್ಷ್ಮಿಯ ಅವತಾರ, ನೀವು ನಾಳೆ ದಿನ ಬರುವಾಗ ಆಕೆಯನ್ನು ವಧುವಿನ ರೀತಿಯಲ್ಲಿ ಅಲಂಕರಿಸಿ ಆಕೆಯನ್ನು ಗರ್ಭಗುಡಿಯಲ್ಲಿ ಬಿಡಿ ಅಂತ ಹೇಳ್ತಾರಂತೆ. ಎಲ್ಲರಿಗೂ ಭಯ, ಆದರೆ ಭಗವಂತನ ವಾಣಿ ಅಂತ ಆಕೆಯನ್ನು ವಧುವಿನ ರೀತಿ ಅಲಂಕಾರ ಮಾಡಿ ಆ ಗರ್ಭಗುಡಿಗೆ ಕರೆದುಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಕೂರಿಸಿದ ತಕ್ಷಣ ಆ ದೇವಿ ಶ್ರೀರಂಗನಲ್ಲೇ ಐಕ್ಯ ಆದ್ಲು ಅಂತ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಈ 30 ದಿನಗಳ ಕಾಲ ಯಾರೆಲ್ಲ ಭಗವಂತನನ್ನ ಭಕ್ತಿಯಿಂದ ನಾವು ಪೂಜೆ ಮಾಡ್ತಿರೋ ಅವರೆಲ್ಲರ ಪ್ರೀತಿ ಭಗವಂತನಿಗೆ ಸೇರುತ್ತೆ ಅನ್ನೋ ಈ ಪುಟ್ಟ ಕತೆ ಬಹಳ ಸುಂದರವಾಗಿದೆ. ಹಾಗೆ ನನ್ನ ಮನಸ್ಸಿಗೆ ತುಂಬ ಹತ್ತಿರವಾಗಿರೋದು. ನನಗೂ ಸಹ ಧನುರ್ಮಾಸ ಅಂದ ತಕ್ಷಣ ಗೋದಾದೇವಿ ನೆನಪಾಗ್ತಾಳೆ, ಅವಳ ಪ್ರೀತಿ ನೆನಪಾಗತ್ತೆ. ಅಂದರೆ ಭಕ್ತಿ ಅಂದರೆ ಹೆದರ್ಕೋಬೇಕು ಅನ್ನೋದಕ್ಕಿಂತ ಭಕ್ತಿ ಅಂದರೆ ಭಗವಂತನನ್ನು ಪ್ರೀತಿಸಬೇಕು ಅನ್ನೋದಕ್ಕೆ ಈ ಗೋದಾದೇವಿಯ ಕತೆ ಬಹಳ ಹತ್ತಿರವಾಗಿರೋದು. I hope ಇವತ್ತಿನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಸಮಯ ಸಿಕ್ಕಾಗ್ಲೆಲ್ಲ ಗೋದಾದೇವಿಯ ಹಾಗೆ ನಾವು ಸಹ ಭಗವಂತನನ್ನು ಪ್ರೀತಿಸೋಣ. ಒಮ್ಮೆ ಯೋಚನೆ ಮಾಡಿ. Thank you.